ತೊರ್ನಹಳ್ಳಿ ಜಾತ್ರೆಗೆ ಹೊರಡಲು ಸಿದ್ಧವಾಗಿವೆ ಹಲಸಳ್ಳಿಯ ಯಜಮಾನ್ ಎಳೆಯಪ್ಪನವರ ಮಗ ಮಾಜಿ ಚೇರ್ಮನ್ ಚಿಕ್ಕನಾರಾಯಣಸ್ವಾಮಿಯವರ 1,20,000 ಬೆಲೆ ಬಾಳುವ ಹೋರಿ ಕರುಗಳು. ಒಂದು ವರ್ಷ ವಯಸ್ಸಿನ ಈ ಕರುಗಳು ಇನ್ನೂ ಒಂದು ಹಲ್ಲು ಹಾಕಿಲ್ಲ. ತೊರ್ನಹಳ್ಳಿ ಸಫಲಮ್ಮ ದೇವಿ ಜಾತ್ರೆಗೆ ಹೊರಡಲು ಸಜ್ಜಾಗಿದ್ದು, ಎತ್ತುಗಳನ್ನು ತಂದ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗ್ರಾಮಸ್ಥರು ಬಂದು ಆ ರಾಸುಗಳ ಪರೀಕ್ಷೆಗೆ ಮುಂದಾಗಿದ್ದಾರೆ. ಇನ್ನು ಶಾನುಭೋಗರು ಮುನ್ಶಾಮಪ್ಪನವರು, ಅವ್ರ ಮಗ ಯಜಮಾನ್ ಯಡಿಯಪ್ಪನವರು, ಅವರ ಮಗ ಮಾಜಿ ಚೇರ್ಮನ್ ಚಿಕ್ಕನಾರಾಯಣ ಸ್ವಾಮಿಯವರು ತಲತಲಾಂತರಗಳಿಂದ ವ್ಯವಸಾಯವನ್ನು ಆ ಎತ್ತುಗಳಲ್ಲೇ ಮಾಡುತ್ತಾ ಬಂದಿದ್ದರು. ಇನ್ನು ಕಳೆದ ಕೆಲವು ವರ್ಷಗಳಿಂದ ಎತ್ತುಗಳನ್ನು ಕಟ್ಟೋದು ನಿಲ್ಲಿಸಿದರು. ಆದರೂ ಕೂಡ ತಾತನ ಸಂಪ್ರದಾಯ ಬಿಡಬಾರದು ಎಂಬ ನಿಟ್ಟಿನಲ್ಲಿ ಮಾಜಿ ಚೇರ್ಮನ್ರಾದ ಚಿಕ್ಕನಾರಾಯಣ ಸ್ವಾಮಿಯವರು ಈ ಎತ್ತುಗಳನ್ನು ಖರೀದಿ ಮಾಡಿದ್ದು, ತೊರ್ನಹಳ್ಳಿ ಜಾತ್ರೆಗೆ ಹೊರಡಲು ಕೂಡ ಸಿದ್ಧರಾಗಿದ್ದಾರೆ. ಒಂದು ಕಾಲದಲ್ಲಿ ರಾಸುಗಳಿಂದಲೇ ಅವರ ಮನೆಯಲ್ಲಿ ಮೂಟೆಗಟ್ಟಲೆ ರಾಗಿ ದವಸ ಧಾನ್ಯ ಬೆಳೆಯುತ್ತಿದ್ದರು ಆರಂಭ ಮಾಡಿ. ಈಗ ಯಂತ್ರಗಳನ್ನು ಬಳಸುವುದಾಗಿದ್ದು, ಹಳೆಯ ಸಂಪ್ರದಾಯ ಹಳ್ಳಿಕಾರ್ ತಳಿ ಬಿಡಬಾರದು ಎಂಬ ನಿಟ್ಟಿನಲ್ಲಿ ಚಿಕ್ಕನಾರಾಯಣ ಸ್ವಾಮಿಯವರು ಈ ಕರುಗಳನ್ನು ತಂದಿದ್ದಾರೆ.